ಭರತ ಮಾತೆಯ ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರ. ಒಂದು ಘಟನೆಯನ್ನು ಈ ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. 27ನೇ ತಾರೀಕು 6ನೇ ತಿಂಗಳು 2015ನೇ ಇಸ್ವಿ. ನಾವೆಲ್ಲ ಗುರುಗಳೊಟ್ಟಿಗೆ ಗೌರಿಬಿದನೂರಿಗೆ ಸಂಚಾರಕ್ಕೆ ಹೋದಂತಹ ಸಮಯ. ನನಗೊಂದು ಅಭ್ಯಾಸ ಇತ್ತು, ಪ್ರತಿದಿನ ಡೈರಿ ಬರೆಯೋದು. 27ನೇ ತಾರೀಕು ಸಾಯಂಕಾಲ 5:45 ಸುಮಾರಿಗೆ ಒಬ್ಬರ ಜಾಗದಲ್ಲಿ ಸ್ವಾಮಿಗಳು ಮಂತ್ರಾಕ್ಷತೆಯನ್ನು ಹಾಕಿ ಆಶೀರ್ವದಿಸಲಿಕ್ಕೆ ಹೋಗಿದ್ದರು. ನನ್ನ ಪರ್ಸನಲ್ ಡೈರಿಯಲ್ಲಿ ಅದನ್ನು ನಾನು ಬರ್ಕೊಂಡಿದ್ದೇನೆ, ಅದನ್ನು ನಿಮಗೆ ನಾನು ತೋರಿಸ್ತೇನೆ. ಸಾಯಂಕಾಲ 5:45 ಸುಮಾರು ಮಂತ್ರಾಕ್ಷತೆಯನ್ನು ಹಾಕಿ ಸ್ವಾಮಿಗಳು ವಾಪಸ್ ಬರ್ತಕ್ಕಂತಹ ಸಮಯದಲ್ಲಿ ಅಲ್ಲಿ ಟ್ರಾಫಿಕ್ ಜಾಸ್ತಿ ಇತ್ತು. ಸೊ ಗುರುಗಳು ಎಡಗಡೆ ಕಿಟಕಿಲಿ ಕೂತ್ಕೊಂಡಿದ್ರು, ಅವರ ಪಕ್ಕದ ಸೀಟ್ನಲ್ಲಿ ನಾನು ಕೂತಿದ್ದೆ. ಕಾರ್ ನಿಧಾನಕ್ಕೆ ಮೂವ್ ಆಗ್ತಾ ಇತ್ತು. ಎಲ್ಲ ಜನ ಬಂದು ಸ್ವಾಮಿಗಳು ಸ್ವಾಮಿಗಳು ಅಂತ ಬಂದು ಕೈ ಮುಗಿಯೋದು, ಸ್ವಾಮಿಗಳ ಕೈಯನ್ನು ಸ್ಪರ್ಶಿಸೋದು, ಅವರಿಂದ ಮಂತ್ರಾಕ್ಷತೆಯನ್ನು ಪಡೆಯೋದು ಎಲ್ಲ ನಡೀತಿದ್ದ ಸಮಯದಲ್ಲಿ ಕಾರ್ ನಿಧಾನಕ್ಕೆ ಹೋಗ್ತಾ ಇರುವಾಗ ಒಬ್ಬ ಹುಡುಗ ಕಾರಿನ ಸಮವೇಗಕ್ಕೆ ಬರ್ತಾ ಇದ್ದ. ಕಾರ್ ಮೂವ್ ಆಗ್ತಾ ಇತ್ತು, ಹುಡುಗನೂ ಸ್ವಾಮಿಗಳನ್ನು ನೋಡ್ತಾ ಸಮವೇಗಕ್ಕೆ ಬರ್ತಾ ಇದ್ದ. ಗುರುಗಳು ಅವನನ್ನು ನೋಡಿ ಒಂದು ನಗುವನ್ನು ಕೊಟ್ಟರು. ಅವನ ಕೈಗೆ ಮಂತ್ರಾಕ್ಷತೆಯನ್ನು ಕೊಡ್ಲಿಕ್ಕೆ ಹೋದ್ರು. ಗುರುಗಳಿಗೆ ಏನು ಹೊಳಿತೋ ಗೊತ್ತಿಲ್ಲ, ಒಂದು ಕ್ಷಣ ಕೈಯನ್ನು ನಿಲ್ಲಿಸಿ ಉಪವಾಸನ ರೋಜಾನ ಅಂತ ಕೇಳ್ತಾರೆ. ಹುಡುಗ ಹೌದು ಅಂತ ತಲೆ ಆಡಿಸ್ತಾನೆ. ಸ್ವಾಮಿಗಳು ಒಂದ್ಸರಿ ಅವನ ಕಡೆ ಇನ್ನೊಮ್ಮೆ ನಕ್ಕು, ಹಾಗಿದ್ರೆ ಈ ಕಲ್ಸಕ್ರೆಯನ್ನು ನೀನು ಕೊಡಲ್ಲ ಅಂತ ಹೇಳಿ ಮಂತ್ರಾಕ್ಷತೆ ಬುಟ್ಟಿ ಒಳಗನೆ ಹಾಕ್ಬಿಡ್ತಾರೆ. ಆ ಸಮಯದಲ್ಲಿ ನನಗನ್ನಿಸ್ತದೆ, ಸ್ವಾಮಿಗಳು ಕೇವಲ ಹಿಂದೂವಾದಿಗಳು, ಕೇವಲ ಹಿಂದೂಗಳ ಪರವಾಗಿ ಮಾತ್ರ ಮಾತಾಡ್ತಾರೆ ಅನ್ನೋ ವಿಚಾರ ನನಗೆ ತಲೆಯಿಂದ ಅಳಿಸಿ ಹೋಗಿ, ಸ್ವಾಮಿಗಳು ಎಲ್ಲ ಧರ್ಮವನ್ನು ಎಲ್ಲರ ಆಚರಣೆಗಳನ್ನು ಬಹಳ ಗೌರವಿಸ್ತಾರೆ ಅನ್ನೋದು ಆ ಸಂದರ್ಭದಲ್ಲಿ ನನಗೆ ಬಹಳ ಮನಸ್ಸಿಗೆ ತಾಗ್ತದೆ. ಯಾಕೆ ಅಂದರೆ ಕಲ್ಸಕ್ಕರೆ ಕೊಡೋ ಸಂದರ್ಭದಲ್ಲಿ ಎಲ್ಲರಿಗೂ ಕೊಡುವಾಗಲೂ ಇವನು ಒಬ್ಬ ಮುಸ್ಲಿಂ, ಇವನು ತನ್ನ ಆಚರಣೆಯಲ್ಲಿ ಇರ್ತಾನೆ, ರೋಜಾ ಮಾಡ್ತಾ ಇದ್ದಾನೆ ಅನ್ನೋ ಎಲ್ಲ ವಿಚಾರಗಳು ಗುರುಗಳಿಗೆ ಆಗಲೂ ಅವರ ಮನಸ್ಸಿನಲ್ಲಿ ಇರ್ತದೆ ಅನ್ನೋದು ನನಗೆ ಸ್ಪಷ್ಟ ಆಗ್ತದೆ. ಅದನ್ನು ನನ್ನ ಪರ್ಸನಲ್ ಡೈರಿಯಲ್ಲಿ ಬರ್ಕೊಂಡಿದ್ದೇನೆ. ಅದನ್ನು ನಾನು ನಿಮಗೆ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೂ ಇಷ್ಟಪಡ್ತೇನೆ. ನಾನು ಏನು ವಿಷಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂದರೆ, ಪ್ರತಿಯೊಬ್ಬರಿಗೂ ಹಸಿವಾಗ್ತದೆ. ಹಸಿವು ಎಲ್ಲಿದೆ ಅನ್ನೋದನ್ನು ತೋರಿಸ್ಲಿಕ್ಕಾಗಲ್ಲ, ಅದನ್ನು ಅನುಭವಿಸ್ಲಿಕ್ಕೆ ಮಾತ್ರ ಸಾಧ್ಯ. ಅದೇ ರೀತಿ ಸಂಗೀತದ ಸ್ವರಗಳೂ ಕೂಡ ಹಾಡಬಹುದು, ಸ್ವರಗಳನ್ನು ತೋರಿಸ್ಲಿಕ್ಕಾಗಲ್ಲ, ಆದರೆ ಅನುಭವಿಸ್ಲಿಕ್ಕೆ ಮಾತ್ರ ಸಾಧ್ಯ. ಅದೇ ರೀತಿ ಗುರುಗಳನ್ನ ಯಾವ ರೀತಿಯಿಂದ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಹೇಳೋದಾದರೆ, ಗುರುಗಳು ಏನು ಅನ್ನೋದನ್ನ ಕಾಣುವ ಒಂದು ಹುಚ್ಚಿನ ಬದಲು ಗುರುಗಳನ್ನ ಅನುಭವಿಸುವಂತಹ ಒಂದು ಕಿಚ್ಚು ಬೆಳೆಸ್ಕೊಳ್ಳೋದು ಉತ್ತಮ ಅಂತ ನಂಗನಿಸ್ತದೆ. ಆದ್ದರಿಂದ 13 ವರ್ಷ ಗುರುಗಳ ಪರಿಸರದಲ್ಲಿದ್ದು, ಅವರ ಒಡನಾಟದಲ್ಲಿದ್ದು, ಅವರ ಆಚರಣೆಗಳು, ಅವರ ವಿಚಾರಗಳನ್ನು ನೋಡಿದಾಗ ನಮ್ಮ ಒಂದು ಊಹೆಗೂ ನಿಲುಕದಂತಹ ಅವರ ಅನೇಕ ವಿಚಾರಗಳು ಬಹಳ ಆಶ್ಚರ್ಯ ಉಂಟು ಮಾಡ್ತವೆ. ಹಾಗಾಗಿ ಯಾವುದೋ ಒಂದು ಸ್ನೇಹಕೂಟದ ಮೂಲಕ, ಯಾವುದೋ ಒಂದು ವಿಚಾರಗಳ ಮೂಲಕ ಗುರುಗಳು ಹೀಗೆ, ಅವರ ವಿಚಾರಗಳು ಇಷ್ಟೇ, ಅವರು ಹಿಂದೂ ವಿರೋಧಿ ಕಾರ್ಯವನ್ನು ಮಾಡಿದರು ಅಂತ ನಾವೆಲ್ಲ ಪ್ರತಿಭಟನೆ ಮಾಡೋದಾಗಲಿ, ಗುರುಗಳ ಜೊತೆ ವಾಗ್ದಾಳಿಗಿಳಿಯೋದಾಗಲಿ ಮಾಡೋದರ ಬದಲು ನಾವೆಲ್ಲ ಭಾರತ ಮಾತೆಯ ಮಕ್ಕಳು, ಎಲ್ಲರೂ ಬಂಧುಗಳು, ಎಲ್ಲರೂ ಒಂದಾಗಿ ಇರಬೇಕು ಅನ್ನೋ ವಿಚಾರವನ್ನು ಗುರುಗಳ ದೂರಾಲೋಚನೆಯಲ್ಲಿ ನಾವು ವಿಚಾರ ಮಾಡಲಿಕ್ಕೂ ಸಾಧ್ಯ ಆಗಲ್ಲ. ಆದ್ದರಿಂದ ಗುರುಗಳ ಜೊತೆ ಸಮಕ್ಷಮವಾಗಿ ಕುಳಿತುಕೊಂಡು ಇನ್ನೊಮ್ಮೆ ಮಾತನಾಡಿದಾಗ ಯಾವ ವಿಚಾರಕ್ಕೆ ಗುರುಗಳು ಈ ನಿರ್ಧಾರಗಳನ್ನು ಕೈಗೊಂಡ್ರು ಅನ್ನೋದನ್ನು ನಾವು ವಿಚಾರ ಮಾಡಿದಾಗ ಇನ್ನೂ ಸ್ಪಷ್ಟ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೋ ಕೆಲವು ಕಾರಣಗಳಿಂದ ಗುರುಗಳನ್ನು ನಿಂದಿಸೋದಾಗಲಿ, ಗುರುಗಳ ಜೊತೆ ವಾಗ್ದಾಳಿಗಿಳಿಯೋದಾಗಲಿ ಅಷ್ಟು ಸರಿ ಅಂತ ನನಗನ್ಸಲ್ಲ. ಅವರ ಶಿಷ್ಯನಾಗಿ ಅವರ ಜೊತೆಗಿದ್ದಾಗ ಪ್ರತಿದಿನದ ದಿನಚರಿಯನ್ನು ನಾನು ಬರ್ಕೊಂಡೆ, ಅವರನ್ನು ಬಹಳ ಹತ್ತಿರದಿಂದ ನೋಡಿದೆ, ಅವರ ಬಗ್ಗೆ ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತದೆ. ತೀರಾ ಅವರ ಹತ್ತಿರದ ವಿಚಾರಗಳನ್ನು ಹೇಳಿಕೊಳ್ಳುವಷ್ಟು ದೊಡ್ಡವನು ನಾನಲ್ಲ ಅಂತ ನಂಗೆ ಅನಿಸ್ತದೆ. ಹಾಗಾಗಿ ಈ ಒಂದು ಸ್ನೇಹಕೂಟದ ವಿಷಯದಲ್ಲಿ ಅನೇಕ ಚರ್ಚೆಗಳಾಗ್ತಾ ಇದೆ, ಅನೇಕ ಜಗಳಗಳಾಗ್ತಾ ಇದೆ, ಪ್ರತಿಭಟನೆಗಳಾಗ್ತಾ ಇವೆ. ಇದಕ್ಕೆ ನಾವು ಆಸ್ಪದವನ್ನು ಕೊಡೋದರ ಬದಲು ಪ್ರತಿಭಟನೆ, ಜಗಳ ಇತ್ಯಾದಿ ಗಲಾಟೆಗಳನ್ನು ಮಾಡೋದರ ಬದಲು ಸಮಕ್ಷಮ ಕುಳಿತು ಮಾತನಾಡಿ ಅದನ್ನು ಬಗೆಹರಿಸ್ಕೊಳ್ಳೋದು ಸೂಕ್ತ ಅಂತ ನನಗನ್ನಿಸ್ತದೆ. ವಿಚಾರವಾದಿಗಳು ಇದನ್ನು ತಮ್ಮ ಹೃದಯವನ್ನು ದೊಡ್ಡದು ಮಾಡಿಕೊಂಡು ವಿಚಾರ ಮಾಡ್ತೀರಿ ಅಂತ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.